ಸರ್ವಲೋಕೋಪಕಾರಾಯ ಯೋ ದೇವಃ ಪರಮೇಶ್ವರಃ ಚರತ್ಯತಿಥಿರೂಪೇಣ ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು ಪರಮಾರಾಧ್ಯ ಗುರುದೇವರನ್ನು ಹೃನ್ಮನದಲ್ಲಿ ಧ್ಯಾನಿಸಿಕೊಂಡು ಸಿದ್ಧಗಂಗೆಯ ದಾಸೋಹ ಜ್ಯೋತಿಯಾಗಿರುವಂತಹ ಹಾಗೂ ನಮ್ಮೆಲ್ಲರ ಪ್ರೇರಣಾ ಶಕ್ತಿ ಪರಮ ನಿರಂಜನ ಪ್ರಣವ ಸ್ವರೂಪರಾಗಿರುವಂತಹ ಶಿವಕುಮಾರ ಮಹಾಶಿವಯೋಗಿಗಳವರ ದಿವ್ಯ ಚೈತನ್ಯಕ್ಕೆ ಪಡಮಟ್ಟು ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಬೇಕಾಗಿದ್ದಂತಹ ಪರಮ ಪೂಜ್ಯ ಶ್ರೀ ಶ್ರೀಗಳವರ ದಿವ್ಯ ಅಡಿದಾವರಿಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ವಂದ ಭಕ್ತಿಪೂರ್ವಕ ವಂದನೆಗಳನ್ನು ಕೋರುತ್ತೇನೆ. ಹಾಗೂ ಈ ತಿಂಗಳ ಬೆಳಕಿನ ನುಡಿಗಳನ್ನಾಡಿ ತಮ್ಮ ಅನುಭವದ ಬೆಳಕನ್ನು ತಮ್ಮ ಎಲ್ಲರಿಗೂ ಉಣಬಡಿಸಿರುವಂತಹ ಪರಮ ಪೂಜ್ಯ ಕಿರಿಯ ಶ್ರೀಗಳಾದ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಕೋರ್ತೇನೆ. ನಮಗೆಲ್ಲರಿಗೂ ಕೂಡ ದರ್ಶನ ಸಾಹಿತ್ಯದ ದರ್ಶನ ಸಾಹಿತ್ಯದಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿ ಕೈವಲ್ಯ ಸಾಹಿತ್ಯದ ಬಗ್ಗೆ ಒಂದು ವಿಶೇಷವಾದಂತಹ ದರ್ಶನವನ್ನು ಮೂಡಿಸುವಂತಹ ಹಾಗೂ ಕೈವಲ್ಯ ಸಾಹಿತ್ಯದ ಬೆಳಕನ್ನು ತಮ್ಮೆಲ್ ನಮ್ಮೆಲ್ಲರಿಗೂ ಕೂಡ ಎಡೆ ಮಾಡಿರುವಂತಹ ಮಲ್ಯಪುರಂ ಜಿ ವೆಂಕಟೇಶ್ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಕೋರ್ತೇನೆ. ಹಾಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿಯೂ ಹಾಗೂ ಮಹಿಳಾ ಜಿಲ್ಲಾ ಮಹಿಳಾ ಕೇಂದ್ರದಿಂದ ಮಹಿಳಾ ಬಸವ ಕೇಂದ್ರದಿಂದ ಆಗಮಿಸಿರುವಂತಹ ಎಲ್ಲ ತಾಯಂದಿರೇ ಹಾಗೂ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ ಹಾಗೂ ಎಲ್ಲ ಶರಣ ಸಾಹಿತ್ಯ ಪದ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ ಹಾಗೂ ಪ ಪದಾಧಿಕಾರಿಗಳೇ ಹಾಗೂ ಜಿಲ್ಲಾ ಮಹಿಳಾ ಬಸವ ಕೇಂದ್ರದ ಎಲ್ಲ ಪದಾಧಿಕಾರಿಗಳೇ, ಆಗಮಿಸಿರುವ ಶ್ರೀಮಠದ ಎಲ್ಲ ಸದ್ಭಕ್ತರೇ, ಮುದ್ದು ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಕೋರಿ ತಮಗೂ ಕೂಡ ವಂದನೆಗಳು.